ನನ್ನ ಅಜ್ಜಿ ಮಾಡ್ತಾ ಇದ್ದಂತಹ ಮತ್ತೊಂದು ಅಡಿಗೆಯೊಟ್ಟಿಗೆ ನಾನಿವತ್ತು ಬಂದಿದ್ದೇನೆ. ಮಲೆನಾಡಿನ ಒಂದು ಹಳೆ ಕಾಲದ ತಿಂಡಿ ಕಬ್ಬಿನ ಹಾಲಿನ ದೋಸೆ. ನಾವೆಲ್ಲ ಚಿಕ್ಕೋರಿರುವಾಗ ಡಿಮ್ಯಾಂಡ್ ಮಾಡಿ ಮಾಡಿಸ್ಕೊಳ್ತಾ ಇದ್ದಂತಹ ತಿಂಡಿ ಇದು. ಸಿಹಿ ಇಷ್ಟಪಡೋರಿಗಂತೂ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಕಬ್ಬಿನ ಹಾಲು ಸಿಕ್ಕಿದ್ರೆ ಖಂಡಿತ ನೀವು ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ತುಂಬ ಜನರಿಗೆ ಗೊತ್ತಿರಲಿಕ್ಕಿಲ್ಲ, ಗೊತ್ತಿರೋರಿಗೆ ಮರೆತು ಹೋಗಿರಬಹುದು. ಹತ್ತಿಯಷ್ಟೇ ಮೃದುವಾದಂತಹ ಗರಿಗರಿಯಾಗಿ ಬರುವಂತಹ ಕಬ್ಬಿನ ಹಾಲಿನಿಂದ ದೋಸೆ ಮಾಡೋದು ಹೇಗೆ ಅಂತ ನಾವಿವತ್ತು ನೋಡೋಣ ಬನ್ನಿ. ದೋಸೆ ಮಾಡಲಿಕ್ಕೆ ನಾನು 2 ಕಪ್ಪಿನಷ್ಟು ದೋಸೆ ಅಕ್ಕಿ ಅಥವಾ ದಪ್ಪ ಅಕ್ಕಿಯನ್ನು ತೊಗೊಂಡಿದ್ದೇನೆ. ಯಾವ ಕಪ್ಪಿನಲ್ಲಿ ತೊಗೊಂಡಿರ್ತೀರೋ ಅದೇ ಕಪ್ಪಿನಲ್ಲಿ ಅಳತೆ ಮಾಡ್ತಾ ಹೋಗೋಣ. ನಾನು ಈ ಥರ ಕಪ್ಪಿನಲ್ಲಿ 2 ಕಪ್ಪಿನಷ್ಟು ದೋಸೆಯನ್ನು ತೊಗೊಂಡಿದ್ದೇನೆ. ಮೊದಲಿಗೆ ಅಕ್ಕಿಗೆ 2 ಚಮಚದಷ್ಟು ಮೆಂತೆ ಹಾಕ್ಕೋಬೇಕು. ಮೆಂತೆ ಹಾಕೋದ್ರಿಂದ ಪರಿಮಳ ಚೆನ್ನಾಗಿರುತ್ತೆ ಮತ್ತು ದೋಸೆ ಸಹ ಮೃದುವಾಗಿ ಬರುತ್ತೆ ಅಂತ. ಇದನ್ನು ನೀರಿನಲ್ಲಿ 2 ಸಲ ಚೆನ್ನಾಗಿ ಧೂಳೆಲ್ಲ ಹೋಗೋ ತನಕ ನೀಟಾಗಿ ತೊಳ್ಕೊಬೇಕು. ತೊಳೆದು ನೀರಿನೆಲ್ಲ ಬಗ್ಸಿದ ಮೇಲೆ ಇದನ್ನು ಕಬ್ಬಿನ ಹಾಲಿನಲ್ಲೇ ನೆನೆಸ್ತಾ ಇದ್ದೀನಿ. 2 ಕಪ್ ಅಕ್ಕಿ ತೊಗೊಂಡಿತ್ತಲ್ಲ, ಅದಕ್ಕೆ 2 ಕಪ್ಪಿನಷ್ಟು ಕಬ್ಬಿನ ಹಾಲು, ಅಂದರೆ ಅಕ್ಕಿ ಮುಳುಗುವಷ್ಟು ಕಬ್ಬಿನ ಹಾಲನ್ನು ಹಾಕಿಬಿಟ್ಟು ಇದನ್ನು 3ರಿಂದ 4 ಗಂಟೆಗಳ ಕಾಲ ನೆನೆಸಿ ಇಡಬೇಕು. ಅಕ್ಕಿ ಚೆನ್ನಾಗಿ ನೆನಿಬೇಕು. ನಾನು ಇದನ್ನು ಒಂದು 4 ಗಂಟೆಗಳ ಕಾಲ ನೆನೆಸಿ ಇಡ್ತಾ ಇದ್ದೀನಿ. ನೀರಿನಲ್ಲಿ ನೆನೆಸೋದ್ರ ಬದಲು ಕಬ್ಬಿನ ಹಾಲಿನಲ್ಲೇ ಅಕ್ಕಿಯನ್ನು ನೆನೆಸೋದು. ನೋಡಿ, ಅಕ್ಕಿ ಚೆನ್ನಾಗಿ ನೆಂದಿದೆ. ಇವಾಗ ನಾವು ಅಕ್ಕಿಯನ್ನು ರುಬ್ಕೊಳ್ಳೋಣ. ಅದನ್ನು ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಜಸ್ಟ್ ಕಬ್ಬಿನ ಹಾಲನ್ನು ತೆಗೆದು ಅಕ್ಕಿಯನ್ನು ಮಾತ್ರ ಮಿಕ್ಸರ್ ಜಾರ್ಗೆ ಹಾಕ್ಕೋಬೇಕು. ಈ ದೋಸೆಗೆ ನಾವು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ಳೋದಿಲ್ಲ, ಹಾಕೋಂಥ ಅಗತ್ಯ ಇಲ್ಲ. ಅದ್ರ ಬದಲಿಗೆ ನಾವಿಲ್ಲಿ ಯಾವ ಕಪ್ಪಿನಲ್ಲಿ ಅಕ್ಕಿ ತೊಗೊಂಡಿದ್ದೀನೋ ಅದರಲ್ಲೇ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೇನೆ. ಒಂದು 3/4 ಕಪ್ಪು ಅಥವಾ ಒಂದು ಅರ್ಧ ಕಪ್ಪಿನಷ್ಟು ಅವಲಕ್ಕಿ. ನಾನಿಲ್ಲಿ ತೆಳು ಅವಲಕ್ಕಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದು ಹಾಕ್ತಾ ಇದ್ದೀನಿ. ಗಟ್ಟಿ ಅವಲಕ್ಕಿ ತೊಗೊಂಡ್ರೆ ನೀವು ನೆನೆಸ್ಕೋಬೇಕಾಗತ್ತೆ. ಇದನ್ನು ರುಬ್ಲಿಕ್ಕೂ ಸಹ ನಾವು ನೆನೆಸಿದಂತಹ ಕಬ್ಬಿನ ಹಾಲೇನಿದೆಯೋ ಅದನ್ನೇ ಹಾಕಿಬಿಟ್ಟು ರುಬ್ಕೊಳ್ಳೋದು. ನೀರನ್ನು ಹಾಕಿ ರುಬ್ಬೋ ಹಾಗಿಲ್ಲ, ಕಬ್ಬಿನ ಹಾಲಿನಲ್ಲೇ ಇದನ್ನು ರುಬ್ಕೋಬೇಕು. ಆದಷ್ಟು ನುಣ್ಣಗೆ ಇದನ್ನು ರುಬ್ಕೊಳ್ಳಿ, ಗಟ್ಟಿಯಾಗಿ ರುಬ್ಕೊಳ್ಳಿ. ನಂತರ ನಮ್ಗೆ ಎಷ್ಟು ಬೇಕೋ ಅಷ್ಟು ಹದವನ್ನು ಮಾಡ್ಕೊಳ್ಬೋದು. 2 ಬ್ಯಾಚಿನಲ್ಲಿ ನಾನಿವಾಗ ಹಿಟ್ಟನ್ನು ರುಬ್ಬಿಟ್ಕೊಂಡಿದ್ದೇನೆ. ಬೆಳಗ್ಗೆಗೆ ತಿಂಡಿಗೆ ಮಾಡಬೇಕು ಅಂತಂದರೆ ಈ ಸ್ಟೆಪ್ಪನ್ನೆಲ್ಲ ನೀವು ಹಿಂದಿನ ದಿನ ಮಧ್ಯಾಹ್ನನೇ ಮಾಡ್ಕೋಬೇಕಾಗತ್ತೆ. ನೋಡಿ, ಹಿಟ್ಟನ್ನು ರುಬ್ಬಿ ಆಗಿದೆ. ಇವಾಗ ಮಿಕ್ಸರ್ ಜಾರ್ಗೆ ಸ್ವಲ್ಪ ಕಬ್ಬಿನ ಹಾಲನ್ನೇ ಹಾಕ್ಕೊಂಡು ಹಿಟ್ಟನ್ನು ಹದ ಮಾಡ್ಕೋತಾ ಇದ್ದೀನಿ. ಗಟ್ಟಿಯಾಗಿ ರುಬ್ಬಿರೋದ್ರಿಂದ ಕಬ್ಬಿನ ಹಾಲನ್ನೇ ಹಾಕಿಬಿಟ್ಟು ನಾನು ಹಿಟ್ಟನ್ನು ಹದ ಮಾಡ್ಕೋತಾ ಇದ್ದೀನಿ. ಸಿಹಿ ಇಷ್ಟ ಆಗುವಂಥವರಿಗೆ ಈ ದೋಸೆ ತುಂಬ ಇಷ್ಟ ಆಗುತ್ತೆ. ಬೆಲ್ಲ ಬೇಕಿದ್ದರೆ ಹಾಕ್ಕೋಬೋದು, ಕಬ್ಬಿನ ಹಾಲಿನಲ್ಲಿರುವಂತಹ ಸಿಹಿನೇ ಸಾಕು ಅಂತ ಆದರೆ ಬೆಲ್ಲ ಹಾಕೋದು ಬೇಡ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನಂತರ ನಾನಿಲ್ಲಿ 3 ದೊಡ್ಡ ಚಮಚದಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ನಾನಾಗಲೇ ಹೇಳ್ದಾಗೆ ಬೆಲ್ಲ ಕಂಪ್ಲೀಟ್ಲಿ ಆಪ್ಷನಲ್. ಬೆಲ್ಲ ಬೇಡದೆ ಹೋದರೆ ಬರೀ ಕಬ್ಬಿನ ಹಾಲಿನ ಸಿಹಿಯಲ್ಲೇ ನೀವು ದೋಸೆಯನ್ನು ಮಾಡ್ಕೊಳ್ಬೋದು.
ಆದಷ್ಟು ಹುಳಿ ಕಡಿಮೆ ಇರುವಂತಹ ಬೆಲ್ಲವನ್ನು ತಗೊಳ್ಳಿ. ಬೆಲ್ಲದಲ್ಲೇ ಹುಳಿ ಅಂಶ ಇದ್ದರೆ ದೋಸೆ ತುಂಬ ಹುಳಿಯಾಗಿ ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಜೋನಿ ಬೆಲ್ಲವನ್ನು ಯೂಸ್ ಮಾಡಿದ್ದೀನಿ. ನೀವು ಅಚ್ಚು ಬೆಲ್ಲ, ಉಂಡೆ ಬೆಲ್ಲ ಆದರೆ ಅಕ್ಕಿಯನ್ನು ರುಬ್ಬುವಾಗಲೇ ಬೆಲ್ಲವನ್ನು ಹಾಕ್ಕೊಂಡು ರುಬ್ಕೋಬೋದು. ಇದನ್ನು ಚೆನ್ನಾಗಿ ಒಮ್ಮೆ ಈ ರೀತಿ ಮಿಕ್ಸ್ ಮಾಡಿ ಒಂದು 7ರಿಂದ 8 ಗಂಟೆಗಳ ಕಾಲ ಹಿಟ್ಟನ್ನು ಹುದುಗಿ ಬರೋದಕ್ಕೆ ಬಿಡಬೇಕು. ಆವಾಗ ದೋಸೆ ತುಂಬ ಸಾಫ್ಟಾಗಿ ಬರುತ್ತೆ. ನಾನು ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿ ನಾನು ಒಂದು 7ರಿಂದ 8 ಗಂಟೆಗಳ ಕಾಲ ದೋಸೆಯನ್ನು ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೇನೆ. ಮಾರನೇ ದಿನ ಬೆಳಗ್ಗೆ ದೋಸೆ ಹಿಟ್ಟು ತುಂಬ ಚೆನ್ನಾಗಿ ಹುದುಗಿ ಬಂದಿದೆ. ನೋಡಿ, ಹಿಟ್ಟು ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ ಅಂದ್ಕೋತೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಈ ದೋಸೆಗೆ ನಾನು ಆಗಲೇ ಹೇಳಿದ ಹಾಗೆ ಉದ್ದಿನ ಬೇಳೆಯನ್ನು ಸೇರಿಸೋದಿಲ್ಲ, ಆದರೂ ಸಹ ದೋಸೆ ತುಂಬ ಸಾಫ್ಟಾಗೇ ಬರುತ್ತೆ. ಚೆನ್ನಾಗಿ ಹಿಟ್ಟು ಉಬ್ಬಿ ಬಂದಿದೆ. ಒಮ್ಮೆ ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಬೇಕಿದ್ದರೆ ಹಾಕ್ಕೊಳ್ಳಿ. ನಾವು ಆಲ್ರೆಡಿ ಉಪ್ಪನ್ನು ಹಾಕಿರೋದ್ರಿಂದ ಮತ್ತೆ ಹಾಕ್ತಾ ಇಲ್ಲ. ದೋಸೆಯನ್ನು ಕಬ್ಬಿಣದ ಕಾವಲಿಯಲ್ಲಿ ಮಾಡ್ಕೊಳ್ಳೋದು. ಚೆನ್ನಾಗಿ ಪಳಗಿರುವಂತಹ ಕಬ್ಬಿಣದ ಕಾವಲಿ ಆದರೆ ದೋಸೆ ಏಳ್ಸೋದಕ್ಕೆ ಚೂರು ಕಷ್ಟ ಆಗೋದಿಲ್ಲ. ಇಲ್ಲ ಅಂದರೆ ನೀವು ನಾನ್ ಸ್ಟಿಕ್ ತವಾದಲ್ಲಿ ಸಹ ಮಾಡ್ಕೊಳ್ಬೋದು. ಕಾದಿರುವಂತಹ ಕಾವಲಿಗೆ ಎಣ್ಣೆಯನ್ನು ಸವರ್ಕೊಂಡು 2 ಸೌಟಿನಷ್ಟು ಹಿಟ್ಟನ್ನು ಹಾಕೋದು. ತುಂಬ ಹದರಿಸೋದು ಬೇಡ. ಇದು ಸ್ವಲ್ಪ ಸೆಟ್ ದೋಸೆ ಥರ ದಪ್ಪವಾಗಿ ಇದ್ರೇ ಚೆನ್ನಾಗಾಗತ್ತೆ. ದೋಸೆ ಮೇಲೆಲ್ಲ ತೂತು ತೂತ ಬಿದ್ದು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಳಿ. ಸಿಹಿ ದೋಸೆ ಆಗಿರೋದ್ರಿಂದ ನಾನಿಲ್ಲಿ ಎಣ್ಣೆ ಬದಲಿಗೆ ತುಪ್ಪವನ್ನು ಹಾಕೋತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಘಮ ತುಂಬ ಚೆನ್ನಾಗಿರುತ್ತೆ. ಸಿಹಿ ಆಗಿರೋದ್ರಿಂದ ಕಾಂಬಿನೇಷನ್ ಸಹ ಚೆನ್ನಾಗಿರುತ್ತೆ. ಹಾಗಾಗಿ ತುಪ್ಪದಲ್ಲಿ ಬೇಯಿಸ್ತಾ ಇದ್ದೇನೆ. ಏನೂ ಹಾಕೋ ಅಗತ್ಯ ಇಲ್ಲ, ಹಾಗೆ ಸಹ ನೀವು ಬೇಯಿಸ್ಕೊಳ್ಬೋದು. ಎರಡೂ ಕಡೆ ಹದವಾಗಿ ಬೇಯಿಸ್ಕೋಬೇಕು. ನೋಡಿ, ಒಳ್ಳೆ ಬಣ್ಣದಲ್ಲಿ ಸಹ ಬಂದಿರುತ್ತೆ. ಮೃದುವಾಗಿರುವಂತಹ ಕಬ್ಬಿನ ಹಾಲಿನ ದೋಸೆ ತಯಾರಾಗುತ್ತೆ. ಕಬ್ಬಿನ ಹಾಲು ಸಿಕ್ಕಿದಾಗ ಖಂಡಿತ ಈ ದೋಸೆಯನ್ನು ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ದೋಸೆಯನ್ನು ತುಪ್ಪದೊಟ್ಟಿಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಯಾವುದೇ ಖಾರದ ತೆಂಗಿನಕಾಯಿ ಚಟ್ನಿ ಆಗಿರ್ಬೋದು ಅಥವಾ ಈ ರೀತಿ ಯಾವುದಾದ್ರೂ ಬಾಜಿ ಮಾಡಿದರೂ ಸಹ ಆಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈಸಿ ಇದೆ. ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದ.